Namaskara. Welcome to the Property Gurusho National Real Estate YouTube channel. Dear friends, we have listed one 40 by 60 BDS site in Banshangri Six stage in 1st block. Let's have a look at the property and uh, locality. This is a 40 by 60, 2400 square feet site. ಲೊಕೇಟೆಡ್ ವೆರಿ ಕ್ಲೋಸ್ ಟು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಬನ್ಶಂಕರಿ ಅಂಡ್ ಮಂತ್ರಿ ಆಲ್ಪೈನ್ ಪ್ರಾಜೆಕ್ಟ್ ಗೆಳೆಯರೆ ಅರವತ್ತು ನಲವತ್ತು ಎದುರುಗಡೆಗೆ ನಲವತ್ತು ಹಾಗೂ ಲೆಂತ್ ಅರವತ್ತು ಇರುವಂತಹ ಈ ಬಿಡಿಎ ಪ್ರಾಪರ್ಟಿ ಬಂಶಂಗ್ರಿ ಆರ್ನಹಂತ ಮೊದಲನೇ ಭಾಗದಲ್ಲಿದೆ नेशनल पब्लिक ಸ್ಕೂಲ್ जस्ट 1 ಕಿಲೋಮೀಟರ್ ದೂರ ಇದೆ ಕ್ಲೋಸಸ್ಟ್ ಮೆಟ್ರೋ ಗ್ರೀನ್ ಲೈನ್ ದಟ್ಕಲ್ಸಂದ್ರ ಮೆಟ್ರೋ 3.5 ಕಿಲೋಮೀಟರ್ ಆಗುತ್ತೆ ಮೈಸೂರು ರೌಡ್ ಗೆ ಅಟ್ಯಾಚ್ ಆಗಿರುವಂತ ರಾಜರಾಜೇಶ್ವರಿ ನಗರ ಮೆಟ್ರೋ ಆರ್ ಆರ್ ನಗರ ಮೆಟ್ರೋ ಸಿಕ್ಸ್ ಫೈವ್ ಕಿಲೋಮೀಟರ್ಸ್ ದೂರ ಆಗುತ್ತೆ ಚಂದ್ಸಂದ್ರಾಗೆ ಆಕ್ಸೆಸ್ ತುಂಬ ಚೆನ್ನಾಗಿದೆ ಕೋಟಿಂಗ್ ಪ್ರೈಸ್ ಟ್ವೆಲ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೆರಡು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ ಬಿಡಿಎ ಪ್ರಾಪರ್ಟಿ ಸೂರ್ಯನ್ ಬಾಗ್ಲು ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಬೇಕು ಅಂತ ಹೇಳಿದ್ರೆ ಹಾಗೂ ವಿಸಿಟ್ನ ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದ್ರೆ ಕನೆಕ್ಟ್ ಮಾಡಿ ದ ಪ್ರಾಪರ್ಟಿಗರ ಜೊತೆ ಸ್ಕ್ರೀನ್ ಮೇಲೆ ಇದೆ For all your real estate requirements, be it sales or purchase, connect with us, discuss them with us, and we will help you find the right property. Keep watching our channel, keep supporting us by liking this video and subscribing to our channel. Thank you, have a nice day.